ಕಾರಟಗಿ ಪಟ್ಟಣದ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಬಿಜೆಪಿ ಪಕ್ಷದ ಕಾರಟಗಿ ತಾಲೂಕು ಮಂಡಳದ ಅಧ್ಯಕ್ಷ ಮಂಜುನಾಥ್ ಮಸ್ಕಿಯವರು, ಈ ಸಂದರ್ಭದಲ್ಲಿ ರಮೇಶ್ ನಾಡಿಗೇರ್, ಮೌನೇಶ್ ದಡೆಸೂಗೂರು, ದೇವರಾಜ್ ನಾಯಕ, ತಿಪ್ಪಣ್ಣ, ವಿರೂಪಾಕ್ಷಿ ಗುಂಡೂರು, ಆನಂದ ಪುರಸಭೆ ಸದಸ್ಯರು ಬಿ ಮಂಜುನಾಥ್ ನಾಯಕ, ವೀರೇಂದ್ರ ದಿವಟರ್, ಆಂಜನೇಯ ಶರಣಪ್ಪ ದೇವರಮನಿ, ಹುಲಿಗೆಮ್ಮ ನಾಯಕ, ಪ್ರಿಯಾಂಕಾ ಪವಾರ್, ಹುಲಗಪ್ಪ ದಿಡ್ಡಿಮನಿ, ಇಂದ್ರೇಶ್, ಹನುಮೇಶ್, ಭೀಮೇಶ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಿಮೋಚನೆ ದಿನವಾಗಿರುವಂಥ ಸೆಪ್ಟೆಂಬರ್ 17 ಹಾಗೂ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಕೂಡ ಇವತ್ತು. ಅದೇ ರೀತಿ ವಿಶ್ವಕರ್ಮ ಜಯಂತಿ ಕೂಡ ಶುಭಾಶಯ ಕೋರುತ್ತಾ ಈ ಒಂದು ಕನಕಗಿರಿ ವಿಧಾನಸಭಾ ಕ್ಷೇತ್ರ ಕಾರಟಗಿ ಮಂಡಲದಲ್ಲಿ ಇಂದು ನಮ್ಮ ಕಾರ್ಯಾಲಯದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಭಾಜಪ ಹಿರಿಯ ಕಾರ್ಯಕರ್ತರಿಗೂ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ಹೈದರಾಬಾದ್ ಕರ್ನಾಟಕ ವಿಮೋಚನೆ ಇತಿಹಾಸವನ್ನು ನಮ್ಮ ಶಾಲೆಯ ಪಠ್ಯಪುಸ್ತಕದಲ್ಲಿ ನಾವು ನೀವು ಯಾರು ಕಮ್ಮಿ ಓದಿದ್ದೀವಿ. ಯಾಕಂದರೆ ಪ್ರತಿ ಗ್ರಾಮದಲ್ಲಿ ಕೂಡ ನಿಜಾಮರ ದಬ್ಬಾಳಿಕೆ, ನಿಜಾಮರ ಒಂದು ದುರಾಡಳಿತದ ಬಗ್ಗೆ ಪ್ರತಿ ಊರಲ್ಲಿ ಒಂದು ಕತೆ ಇದೆ. ಪಕ್ಕದ ಸಾಲಂಚುಮಾರಲ್ಲಿ ಕೂಡ ಒಂದು ಕತೆ ಇದೆ. ನಿಜಾಮರು ಒಬ್ಬ ಮಹಿಳೆಯನ್ನ ಅಪಹರಿಸಿ ಅತ್ಯಾಚಾರ ಮಾಡಬೇಕಾದ್ರೆ ಆ ಸಾಲಂಚುಮಾರದಲ್ಲಿ ಒಂದು ಕುಟುಂಬ ಆ ಕುಡುಗೋಲಿಂದ ನಿಜಾಮನ ಕುತ್ತಿಗೆಯನ್ನು ಕೊಯ್ದು ಆ ತಾಯಿಯ ರಕ್ಷಣೆ ಮಾಡ್ತಾರೆ. ಈ ಇತಿಹಾಸ ಆ ಒಂದು ಮರನಹಳ್ಳಿ ಗ್ರಾಮದಲ್ಲಿ ಆಗಿರೋದು ಈಗಿನ ಪೀಳಿಗೆಗೆ ನಾವು ಹೇಳಬೇಕು. ಯಾಕಂದರೆ ಸ್ವಾತಂತ್ರ್ಯ ಅನ್ನೋದು ನಮ್ಮ ಹಿರಿಯರು ಮಾಡಿರುವಂಥ ತ್ಯಾಗ ಬಲಿದಾನದ ಮೂಲಕವಾಗಿ ನಮಗೆ ಸಿಕ್ಕಿದೆ. ಅಂಥ ಒಂದು ಸ್ವಾತಂತ್ರ್ಯದ ಬಗ್ಗೆ ನಾವು ತಿಳ್ಕೋಬೇಕು, ಮೊದಲು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಬೇಕು. ಇದೇ ಬೂದುಂಪದ ಶರಣಬಸವೇಶ್ವರ ದೇವಸ್ಥಾನ ಮುಂದುಗಡೆ ರೈತರು ತೆರಿಗೆ ದುಡ್ಡು ಕೊಟ್ಟಿಲ್ಲ ಅಂತಂದೇಳಿ ಅವ್ರನ್ನ ಗುಂಡಿಕ್ಕಿ ಕೊಲ್ತಾರೆ. ಅಂಥ ಭೂಮಿ ಕೂಡ ನಮ್ಮಲ್ಲಿ ಇದೆ. ಅಲ್ಲಿರುವಂಥ ಪ್ರತಿಯೊಬ್ಬರು ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಿದವರೇ. ಇದೇ ಯಳ್ಳೋಣಿ ಗ್ರಾಮದಲ್ಲಿ ಕೂಡ ಎತ್ತುಗಳಿಗೆ ಒಂದು ನಿಜಾಮರು ಬುಲೆಟ್ಲಿಂದ ಕೊಂದಾಗ ಆ ಒಂದು ಎತ್ತಿನ ಮಾಲೀಕ ಆ ಇಬ್ಬರು ರಜಾಕರನ್ನ ಕೊಲೆ ಮಾಡ್ತಾನೆ. ಇವೆಲ್ಲ ಇತಿಹಾಸಗಳು ನಮ್ಮ ಪಠ್ಯದಲ್ಲಿ ಬಂದಿಲ್ಲ. ಅದಕ್ಕೆ ನಮ್ಮ ಹಿರಿಯರ ಮೂಲಕ ಇವೆಲ್ಲ ಇತಿಹಾಸಗಳನ್ನು ತಿಳ್ಕೊಂಡು ನಮ್ಮ ಈ ಹೈದರಾಬಾದ್ ಕರ್ನಾಟಕ ಅಂದರೆ ಬೀದರ್ಲಿಂದ ಕೊಪ್ಪಳದವರೆಗೆ ವಲ್ಲಭಾಯ್ ಪಟೇಲ್ರು ಇಲ್ಲ ಅಂದಿದ್ರೆ ನಾವು ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ವಿ. ಅದಕ್ಕೆ ಇವತ್ತು ನಾವು ಸರ್ದಾರ್ ಪಟೇಲರನ್ನ ನೆನೆಲೇಬೇಕು. ಪ್ರತಿಯೊಬ್ಬರು ದೇವರ ಮನೆಯಲ್ಲಿ ಸರ್ದಾರ್ ಪಟೇಲರ ಫೋಟೋ ಇಟ್ಟು ಪೂಜೆ ಮಾಡುವಂಥ ಮಹಾನ್ ವ್ಯಕ್ತಿ, ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಉಕ್ಕೇನು ಮಾಡುತ್ತೆ? ಎಲ್ಲದನ್ನು ಆಕರ್ಷಣೆ ಮಾಡುತ್ತೆ. ಅಖಂಡ ಭಾರತ ಆಗಬೇಕಾದ್ರೆ ಎಲ್ಲ ಸಂಸ್ಥಾನಗಳನ್ನು ಸೇರಿಸಿಕೊಂಡು ಅಖಂಡ ಭಾರತ ನಿರ್ಮಾಣ ಮಾಡಲಿಕ್ಕಾಗಿ ಸರ್ದಾರ್ ಪಟೇಲರನ್ನ ನಾವು ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾವ ರೀತಿ ಕೆಲಸ ಮಾಡ್ಬೇಕಂದ್ರೆ, ಗಡಿಯಲ್ಲಿ ಸೈನಿಕರು ಯಾವ ರೀತಿ ಕೆಲಸ ಮಾಡ್ತಾರೆ, ದೇಶದ ಒಳಗಡೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಸೈನಿಕ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ತಾ ಈ ಒಂದು ಹೈದರಾಬಾದ್ ವಿಮೋಚನೆಯ ದಿನವನ್ನು ಶುಭಾಶಯ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
1948 ಆಗಸ್ಟ್ 15ರಂದು, 1947 ಆಗಸ್ಟ್ 15 ಭಾರತ ಸ್ವತಂತ್ರಗೊಂಡರು ಸಹಿತ ಇಲ್ಲಿ ಹೈದರಾಬಾದ್ ಕರ್ನಾಟಕ ಮಾತ್ರ ನಿಜಾಮನ ಆಡಳಿತದ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. ಅವರು ಎಷ್ಟು ಸಹಿತ ಹೇಳಿದರೂ ಸಹಿತ ಅವನು ಏನು ದಿನಗಳನ್ನು ಮುಂದೂಡುತ್ತಾ ಒಂದು ವಿಲೀನ ಆಗಲಿಕ್ಕೆ ಒಟ್ಟು ಒಪ್ಪಿಗೆ ಕೊಡ್ತಾ ಇದ್ದಿಲ್ಲ. ಆದರೆ ಒಂದು ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಯಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿ ಅವತ್ತು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲರು ಆ ಮೀಟಿಂಗಿಗೆ ಗೈರಾಜರಾದರು. ಗೈರಾಜರಾಗಿ ಆಪ್ರೇಷನ್ ಪೋಲೋ ಅಂತ ಒಂದು ಇದು ಕೋಡಿದ್ದಂಥ ಒಂದು ಆಪರೇಷನ್ ಕಮಲ ಮಾಡಿ ಇಡೀ ರಜಾಕರ್ನ ಹತ್ತಿಕ್ಕುವುದ್ರ ಮೂಲಕ ಒಂದು ಏನಪ್ಪ ಅಂತಂದರೆ ಅವತ್ತು ಅವರು ಹೈದರಾಬಾದ್ ಕರ್ನಾಟಕವನ್ನು ವಶಪಡಿಸಿಕೊಂಡರು. ಅಂಥ ಒಂದು ದಿಟ್ಟ ನಿರ್ಣಯಗಳನ್ನು ತಗೊಂಡಂಥ ಸರ್ದಾರ್ ವಲ್ಲಭಾಯ್ ಪಟೇಲರಿಂದ ಇವತ್ತು ನಮಗೆ 1948 ಸೆಪ್ಟೆಂಬರ್ 17ರಂದು ನಮಗೆ ಹೈದರಾಬಾದ್ ಕರ್ನಾಟಕ ಇವತ್ತು ಭಾರತದಲ್ಲಿ ವಿಲೀನಗೊಂಡಿತ್ತು. ಯಾಕಪ್ಪ ಅಂದರೆ ಅದಕ್ಕಿಂತ ಮೊದಲು ಸುಮಾರು 560 ರಾಜ ಮಹಾರಾಜರುಗಳು ಮಾಳ್ವಿಕರ ಆಡಳಿತವನ್ನು ನಡೆಸ್ತಾ ಇದ್ರು ಭಾರತದಲ್ಲಿ. ಅವನ್ನೆಲ್ಲವನ್ನು ವಿಲೀನಗೊಳಿಸಿ ಹೈದರಾಬಾದ್ ನಿಜಾಮ್ ಮಾತ್ರ ಪಾಕಿಸ್ತಾನದ ಜಿನ್ನಾನ್ ಕೂಡ ಒಂದು ಸಂಪರ್ಕ ಇಟ್ಟುಕೊಂಡು ಯಾವಾಗಲೂ ಮುಂದೂಡ್ತಾನೆ ಇದ್ದ. ಅಂಥ ಒಂದು ನಿರ್ಣಯ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ತಗೊಂಡಿದ್ದ ನಮ್ದು ಇವತ್ತು ಕಲ್ಯಾಣ ಕರ್ನಾಟಕ ಇವತ್ತು ಒಂದು ಒಳ್ಳೆ ಇದಾಯಿತು. ನಮಗೆ ಸ್ವತಂತ್ರ ಸಿಕ್ಕರೂ ಸೆಪ್ಟೆಂಬರ್ 17 ಮಾತ್ರ ನಮಗೆ ಸ್ವತಂತ್ರ ದಿನಾಚರಣೆಯಾಗಿ ಅತಿ ವೈಭವದಿಂದ ಇವತ್ತು ಆಚರಿಸಿ ನಾವೆಲ್ಲರೂ ಇವತ್ತು ಒಂದು ಇಂಥ ಒಂದು ಸಂತೋಷದಲ್ಲಿರ್ತೀವಪ್ಪ ಅಂತಂದರೆ ನಮಗೆ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲರೇ ಮುಖ್ಯ ಕಾರಣ. ಯಾಕಪ್ಪ ಅಂದರೆ ಇವತ್ತು ಅವರ ಸವಿ ನೆನಪಿಗಾಗಿ ಬೀದರ್ನ ಗೊರ್ಟಾದಲ್ಲಿ ಅವರ ಒಂದು ಮೂರ್ತಿಯನ್ನು ಮಾಡಿದರು. ಅಲ್ಲಿ ಯಾಕಪ್ಪ ಅಂದರೆ ಸುಮಾರು 200 ಜನ ಹತರಾದ್ರು ಅಲ್ಲಿ ಈ ಒಂದು ನಿಜಾಮನ ಆಡಳಿತದಲ್ಲಿ. ಅಂಥ ಒಂದು ಪಟೇಲರು ನಾವು ಇವತ್ತು ನೆನೆಸ್ಬೇಕು. ಅದೇ ರೀತಿಯಾಗಿ ಅಂಬೇಡ್ಕರ್ ಸಹಿತ ಆ ಒಂದು ಯೋಜನೆಯನ್ನು ರೂಪಿಸಿ ಕೊಟ್ಟು ಇವತ್ತು ಎಲ್ಲರನ್ನು ನಮ್ಮನ್ನ ಇದು ಮಾಡಿದಂದರೆ ಒಳ್ಳೆಯ ಒಂದು ಇದಂತ ಹೇಳ್ಬೇಕು. ಈಗ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಮಾತನ್ನು.